ನಾನು ಹೇಳೋ ವಿಷಯ ಸ್ವಲ್ಪ ವಿಚಿತ್ರ ಅನಿಸಿರೋ ಹಂಡ್ರೆಡ್ ಪರ್ಸೆಂಟು ಸತ್ಯ ಅನಿಸುತ್ತೆ. ಯಾವಾಗ ಗೊತ್ತಾ? ಪೂರ್ತಿ ವಿಡಿಯೋನ ನೀವು ಕೇಳಿಸ್ಕೊಂಡಾಗ. ನಾವು ಟೀನೇಜ್ ಆಗಿದ್ದಾಗ ಯೋಚನೆ ಮಾಡ್ತಿದ್ವಿ, ನಮ್ಮ ತಂದೆ ತಾಯಿ ನಾವು ಮನೆಗೆ ಲೇಟಾಗಿ ಬಂದರೆ ಯಾಕೆ ಲೇಟಾಗಿ ಬರೋದು, ಯಾರು ಫ್ರೆಂಡ್ಶಿಪ್ ಮಾಡ್ತಾ ಇದೆಯಾ, ನಿನ್ನ ಫ್ರೆಂಡ್ಸ್ ಯಾರೂ ಸರಿ ಇಲ್ಲ, ಸರಿಯಾಗಿರೋ ಬಟ್ಟೆ ಹಾಕ್ಕೋ, ಸರಿಯಾಗಿರೋ ಹೇರ್ ಸ್ಟೈಲ್ ಮಾಡು, ಒಳ್ಳೆ ನಡೆ ನುಡಿ ಕಲ್ತ್ಕೋ, ಏ ಅತಿ ಮೀರಿದ ಮಿತಿ ಮೀರಿದ ವರ್ತನೆ ನನ್ನ ಹತ್ರ ನಡೆಯೋದಿಲ್ಲ, ಈ ರೀತಿ ತುಂಬ ಡಾಮಿನೇಟಿಂಗ್ ಮಾಡ್ತಾ ಹೋಗ್ತಾರೆ ನಮ್ಮ ತಂದೆ ತಾಯಿ. ಯಾವಾಗ? ನಾವು ಟೀನೇಜ್ ಆಗಿದ್ದಾಗ. ಆವಾಗ ನಮಗೆ ಒಂದು ಫೀಲಿಂಗ್ಸ್ ಬಂದ್ಬಿಡುತ್ತೆ, ಇವರು ಒಬ್ಬರು ತಂದೆ ತಾಯಿನ ಎತ್ತ ಮಕ್ಕಳನ್ನೇ ನಂಬೋದಿಲ್ಲ, ನಮ್ಮ ಮೇಲೆ ಯಾವಾಗಲೂ ಡೌಟ್ ಫೀಲಿಂಗ್ಸೇ, ಯಾಕೆ ಹೀಗೆ, ನಾನು ಇದಕ್ಕೆ ಅವಕಾಶ ಕೊಡೋದಿಲ್ಲ, ನಾನು ಮದುವೆ ಆಗಿ ನನ್ನ ಮಕ್ಕಳು ಹುಟ್ಟಿದ್ರೆ ನೋಡಿ ಯಾವ ರೀತಿ ನನ್ನ ಮಕ್ಕಳನ್ನ ಬೆಳೆಸ್ತೀನಿ, ಫ್ರೆಂಡ್ ಫ್ರೆಂಡ್ಲಿ ಆಗಿರ್ತೀನಿ, ಅವರ ಪ್ರತಿ ಭಾವನೆಯಲ್ಲೂ ನಾನಿರ್ತೀನಿ, ನನ್ನದೇ ಪ್ರಪಂಚ ಏನು ಅಂತ ತೋರಿಸ್ಕೊಡ್ತೀನಿ, ಇವರು ರೈಟ್ ಮದರ್ ಆ್ಯಂಡ್ ಡ್ಯಾಡ್ ಅಲ್ಲ ಅಂತ ಹೇಳಿ ನಮಗೆ ನಾವೇ ಪ್ರೌಡ್ ಫೀಲಿಂಗಲ್ಲಿ ಇರ್ತೀವಿ. ರೈಟ್? ಅದು ಒಂದು ಕಾಲ ಬಂದೇ ಬಿಡುತ್ತೆ ನೋಡಿ, ನಾವು ಕೂಡ ತಂದೆ ತಾಯಿ ಹಾಗೇ ಬಿಡ್ತೀವಿ. ಸೊ ನಮ್ಮ ಎಲ್ಲ ಫೀಲಿಂಗ್ಸು, ಸ್ಟ್ರಾಟರ್ಜಿ, ಐಡಿಯಾಸ್ ಎಲ್ಲವನ್ನ ಈಡೇರಿಸ್ಕೊಳ್ಳೋ ಕಾಲ ಹತ್ರದಲ್ಲೇ ಬಂದು ಬಿಡುತ್ತೆ. ಫಸ್ಟ್ ಮಾಡೋ ಕೆಲಸ ಏನು ಗೊತ್ತಾ? ಯಾರೂ ಕೂಡ ನಮ್ಮ ಮಕ್ಕಳನ್ನ ಓದಿಸ ಓದಿಸಬಾರ್ದು, ಆ ರೀತಿಯ ಸಿಲೆಬಸ್ಸನ್ನು ನಾವು ಕೊಡಿಸ್ಬೇಕು, ಅಂಥ ರೆಪ್ಯುಟೇಟಿವ್ ಸ್ಕೂಲಲ್ಲೇ ನಾವು ಹಾಕಬೇಕು. So C B S C, I C S C, A I G ಆ ರೀತಿಯ ಸಿಲೆಬಸ್ಸನ್ನು ಕೊಡಿಸ್ತೀವಿ. ಹೈ ಲೆವೆಲ್ಲಾಗಿ ಮಕ್ಕಳನ್ನು ಓದಿಸ್ತೀವಿ. ಮಕ್ಕಳು ಕೂಡ ಬೆಳೆದು ದೊಡ್ಡವರಾಗ್ತಾರೆ. ಆಗ ಪ್ರೌಡ್ ಫೀಲಿಂಗಲ್ಲಿ ನಾವು ಫೀಲ್ ಮಾಡ್ಕೊತೀವಿ, ನಮ್ಮಪ್ಪ ಅಮ್ಮಂಗೆ ಏನು ಗೊತ್ತು ಅಂತ. ಬಟ್ ಯಾವುದೋ ಒಂದು ಹಂತದಲ್ಲಿ ನಾವು ಟೀನೇಜಲ್ಲಿದ್ದಾಗ ನಮ್ಮ ತಂದೆ ಅಥವಾ ತಾಯಿ ನಮ್ಮನ್ನು ಕರೆದುಬಿಟ್ಟು, ಏ ಬಾರಮ್ಮ ಇಲ್ಲಿ ನೋಡು, ನಲವ ನಾನ್ನೂರು ರೂಪಾಯಿ ಒಂದು ಸಿಮೆಂಟ್ ಚೀಲ ಇಪ್ಪತ್ತು ಮೂಟೆ ತಂದಾಕಿದ್ದಾನೆ ಆತ, ಅಮ್ಮನಿಗೆ ಹೇಳಿ ಪೇಮೆಂಟ್ ಕೊಡಿಸು, ಎಷ್ಟಾಯಿತು ಪೇಮೆಂಟು ಅಂತ ಅಪ್ಪ ಕೇಳಿದಾಗ ಪಟ್ಟ ಪಟ್ಟ ಲೆಕ್ಕ ಹಾಕಿ, ಅಯ್ಯೋ ನಾಲ್ಕು ಎರಡ ಎಂಟು, ಎಂಟು ಸಾವಿರ ಆಯಿತು ಮಮ್ಮಿ, ಅಪ್ಪ ಹೇಳಿದ್ರು ಎಂಟು ಸಾವಿರ ಆಯಿತಂತೆ, ನೀನು ಆ ವರ್ಕರ್ಗೆ ಪೇಮೆಂಟ್ ಕೊಡಬೇಕಂತೆ, ಕೊಡಮ್ಮ ಅಂತ ಪಟ್ಟ ಪಟ್ಟ ಅಂತ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಹೇಳ್ತಿದ್ದ ನಾವು ನಮ್ಮ ಮಕ್ಕಳನ್ನು ಕರೆದು, ಕಂದ ಬಾಪ ಇಲ್ಲಿ ನೋಡು, ಆತ ಏನೋ ತಂದಿದ್ದಾನಂತೆ, ಕರೆಕ್ಟಾಗಿದೆಯಲ್ವಾ ಕೌಂಟ್ ಮಾಡು ಅಂದರೆ, mummy sorry I can't do the this one because without mobile or ಕ್ಯಾಲ್ಸಿ ನಾನು ಹೇಗೆ ಮಾಡಲಿ ಡ್ಯಾಡಿ ಅಂತ ಟ್ವೆಂಟಿ ಮಿನಿಟ್ಸ್ ತಗೋತವೆ. ಕಾಮನ್ ಸೆನ್ಸ್ ಇಲ್ದಂಗೆ ನಮ್ಮ ಮಕ್ಕಳನ್ನು ನಾವು ಬೆಳೆಸ್ಬಿಟ್ಟಿರ್ತೀವಿ. ಸರಿ, ಮಕ್ಕಳು ವಯಸ್ಸಿಗೆ ಬರ್ತಾರೆ, ಮದುವೆ ಮಾಡಬೇಕು, ಕ್ವಶನ್ ಮಾಡ್ತೀವಿ, ಎಲ್ಲೋಗಿದ್ದೆ, ನಿನ್ನ ಫ್ರೆಂಡ್ಸ್ ಯಾರು, ಯಾಕೆ ಲೇಟಾಗಿ ಬರ್ತಿದ್ಯಾ, ಯಾಕೆ ಈ ರೀತಿಯ ವೇಷಭೂಷಣಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ಯಾ, ಏನು ಸಮಾಚಾರ ಅನ್ನೋ ಒಂದು ತಾಳ್ಮೆ ಕೂಡ ನಮಗೆ ಇರೋದಿಲ್ಲ. ಬರೀ ಬಾರಿಸೋದು, ಕೇಳೋದು, ಸ್ಟ್ರೆಸ್ಸು, ಈ ರೀತಿಯ ಒತ್ತಡಕ್ಕೆ ಸಿಲುಕ್ಬಿಟ್ಟಿರ್ತೀವಿ. ಅಟ್ಲೀಸ್ಟ್ ನಮ್ಮ ತಂದೆ ತಾಯಿ ಏನು ಸಮಾಚಾರ ಅಂತ ಕೇಳ್ತಾಯಿದ್ರು, ಬಟ್ ನಾವು ಒಂದೇ ಸಾರಿ ರ್ಯಾಶ್ ಆಗಿಬಿಡ್ತೀವಿ. ಯಾಕೆ ಅಂದರೆ ಆ ಸಮಾಧಾನ ನಮ್ಮಲ್ಲಿರೋದಿಲ್ಲ. ನಮ್ಮ ಮಕ್ಕಳು ಹೇಳ್ತಾರೆ ಒಂದೇ ಡೈರೆಕ್ಟಾಗೆ, ಅಮ್ಮ ನನ್ನ ಪರ್ಸ್ನಲ್ ವಿಚಾರಕ್ಕೆ ನೀನು ಇಂಟರ್ಫಿಯರ್ ಆಗಬೇಡ, ದಯವಿಟ್ಟು ಅಪ್ಡೇಟ್ ಆಗೋ, ನನ್ನ ಫ್ರೀಡಮ್ನ ನೀನು ಕಿತ್ಕೋಬೇಡ ಅಂತ. ಆಗ ಚಪ್ಪಲಿನ ಟವಲಲ್ಲಿ ಮಡ್ಚ್ಕೊಂಡು ಒಡೆದ ರೀತಿಯಲ್ಲೇ ನಮಗಾಗತ್ತೆ. It's okay, ಮಕ್ಕಳು ಬೆಳೀತಾರೆ, ಮದುವೆ ಮಾಡ್ಕೋತಾರೆ, ಎಲ್ಲೋ ಔಟ್ ಆಫ್ ಕಂಟ್ರಿನಲ್ಲಿ ಸೆಟ್ಲ್ ಆಗ್ತಾರೆ. ನಮಗೂ ಒಂದು ಖುಷಿ ಇರುತ್ತಲ್ಲ, ನನ್ನ ಮಕ್ಕಳು ದೊಡ್ಡ ದೊಡ್ಡ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಾರೆ, ಔಟ್ ಆಫ್ ಕಂಟ್ರಿ ಹೋಗಿ ನೆಲೆಸಿದ್ದಾರೆ ಅಂತ ಎಲ್ಲರ ಕೈಲಿ ಜಂಬದಿಂದ ಹೇಳ್ಕೊಂಡಿರ್ತೀವಿ. ಕೊನೆಗೆ ಒಂದು ದಿನ ಕಾಲ್ ಮಾಡಿ ಹೇಳ್ತೀವಿ, ಅಲ್ಲಪ್ಪ ನನಗೆ ಹುಷಾರಿಲ್ಲ, ನೀನು ಬಂದು ನೋಡೋದಿಲ್ವಾ ಅಂತ. ಮಮ್ಮ ಪಪ್ಪ ನೀವಿನ್ನೂ ಅಪ್ಡೇಟ್ ಆಗಿಲ್ವಾ, ಇಷ್ಟು ಎಕ್ಸ್ಪೆಂಡಿಚರ್ ಮಾಡಿಕೊಂಡು ನಾನು ಈ ದೇಶದಿಂದ ಆ ದೇಶಕ್ಕೆ ಬಂದು ನೋಡೋ ಅಂಥದ್ದು ಏನಿದೆ, ಅಲ್ಲಿ ಸರ್ವೆಂಟ್ ಇದ್ದಾರಲ್ವಾ, ಡಾಕ್ಟರ್ಸ್ ಇದ್ದಾರೆ, ನರ್ಸ್ ಇದ್ದಾರೆ, ನಾನು ಪೇಮೆಂಟ್ ಆಗ್ತೀನಿ, ಅಲ್ಲೇ ತೋರಿಸ್ಕೋಬೋದಲ್ವಾ, chill daddy, bye, take care ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಅದೇ ನಾವು ಟೀನೇಜ್ ಆಗಿದ್ದಾಗ ಅಥವಾ ನಮಗೆ ಜವಾಬ್ದಾರಿ ಬಂದಾಗ ಗಂಡನಿಗೆ ಹೆಣ್ಮಕ್ಳಾಗಿರ್ಬೋದು, ಹೆಣ್ಮ ಗಂಡನಿಗೆ ಒಂದು ಮಾತು ಹೇಳ್ತೀವಿ, ಏನು ಅಂದರೆ, ನಿಮ್ಮ ಅಮ್ಮನಿಗೆ ಹುಷಾರಿಲ್ಲ, ನನ್ನ ತಾಯಿಗೂ ಕೂಡ ಹುಷಾರಿಲ್ಲ, ಹೋಗಿ ನೋಡ್ಕೊಂಬರೋಣ ಅಂತ. ನಮಗೆ ಮನಸ್ಸಿರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅಕ್ಕಪಕ್ಕದ ಮನೆಯವರು ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ನಿಮ್ಮ ಮಗ ಎಲ್ಲಿ ಅಂತ. ಅವ್ರ ರೋದನೆ ಕೇಳೋಕ್ಕಾಗದೆ ಆದರೂ ಒಂದು ಕರ್ಟಸಿಗಾದರೂ ಹೋಗಿ ಫಾರ್ಮಾಲಿಟಿಗೆ ನೋಡ್ಕೊಂಬರೋದಕ್ಕೆ ಹೋಗ್ತೀವಿ. ಆ ಮಿನಿಮಮ್ ಕರ್ಟಸಿ ಕೂಡ ನಮ್ಮ ಮಕ್ಕಳಿಗೆ ಇರೋದಿಲ್ಲ. ಆಗ ನಮಗೆ ರಿಯಲೈಸ್ ಆಗುತ್ತೆ ಎಂಥ ಬೆಸ್ಟ್ ಮದರ್ ಆ್ಯಂಡ್ ಫಾದರ್ ನಾವಾದು. ಈ ಥರ ಫೀಲಿಂಗ್ಸ್ ನಿಮಗೂ ಆಗಿರ್ಬೋದು. ಆಗ ನೋಡಿ ನಮಗೆ ಒಂದು ಒಂಟಿತನದ ಛಾಯೆ ಕಾಡುತ್ತೆ. ಅಮ್ಮ ವಾಪಸ್ ಬರ್ತಾಳೇನೋ, ಅಮ್ಮನ ಮಡಿಲ ಮೇಲೆ ಮಲಗಿ ನನ್ನ ನೋವನ್ನೆಲ್ಲ ಹೇಳ್ಕೊಂಬಿಡ್ಲಾ, ಅಯ್ಯೋ ಅಪ್ಪನ ಸಾಂತ್ವನದ ನುಡಿಗಳು ಕೇಳಿದರೆ ಮನಸ್ಸಿಗೆ ಇಂಪು ಅನಿಸ್ತಾ ಇತ್ತು ಅಂತ ಅವತ್ತು ನನ್ನ ಅಪ್ಪ ನನ್ನ ಅಮ್ಮ best mother in the world ಅಂತ ನಮ್ಗೆ ಅರ್ಥ ಆಗುತ್ತೆ. ಲೈಫಲ್ಲೇ ಸೋತೋಗ್ಬಿಟ್ಟು ಅಂತ ಕೈ ಚೆಲ್ಲಿ ಕೂತ್ಕೊಂಡ್ಬಿಡ್ತೀವಿ. ಅರ್ಥ ಮಾಡ್ಕೊಳ್ಳಿ ಜಗತ್ತು ಯಾವ ರೀತಿ ಅಪ್ಡೇಟ್ ಆಗಿದೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಈ ಥರ ಇರುವಂಥ ಜನಕ್ಕೆ ಶೇರ್ ಮಾಡೋದನ್ನ ಮರಿಬೇಡಿ.